ಸಹಜವಾಗಿ ಶಾಂತವಾಗಿರುವಂಥ ಮೀನುಗಾರ ಸಮಾಜ ಇವತ್ತು ತನ್ನ ಉಗ್ರ ಸ್ವರೂಪವನ್ನು ತೋರಿಸಿದೆ. ಸಾವಿರಾರು ಜನ ಇವತ್ತು ರಾಶಿ ಮರವಂತೆ ಬೀಚಿನ ಪಕ್ಕದಲ್ಲಿ ನೂರಾರು ದೋಣಿಗಳನ್ನು ಲಂಗರ ಹಾಕಿ ಶಾಂತವಾಗಿ ಪ್ರತಿಭಟನೆಯನ್ನು ಸಲ್ಲಿಸಿದ್ದಾರೆ. ಹತ್ತಾರು ವರ್ಷದಿಂದ ಅವರಿಗೆ ಆಗ್ತಾ ಇರುವಂಥ ಅನ್ಯಾಯಗಳ ಬಗ್ಗೆ ತುಟಿ ಬಿಚ್ಚಿದ್ದಾರೆ. ತಮಗೇನು ಆಗಬೇಕನ್ನುವ ಮನವಿಗಳನ್ನು ಸಲ್ಲಿಸಿದ್ದಾರೆ. ಮುಖ್ಯವಾಗಿ ಮೀನುಗಾರರ ಭವಿಷ್ಯ, ಖಾಲಿ ನಾಡದೋಣಿ ಅಲ್ಲ, ಮೀನುಗಾರರ ಭವಿಷ್ಯ ಇರುವಂಥದ್ದು, ಅದಕ್ಕೆ ಮಾರಕವಾಗಿರುವಂಥದ್ದು ಲೈಟ್ ಫಿಶಿಂಗ್ ಅನ್ನುವಂಥದ್ದು ಅವರ ಡಿಮಾಂಡ್ ಇದೆ. ಅದನ್ನು ನಿಲ್ಲಿಸಬೇಕು, ಅದನ್ನು ಕಂಟ್ರೋಲಿಗೆ ತರಬೇಕು ಅನ್ನುವಂಥದ್ದು ಅವರ ಡಿಮಾಂಡ್ ಇದೆ. ಅದರ ಜೊತೆಗೆ ಒಟ್ಟು ಮೀನುಗಾರಿಕೆಗೆ ಏನೇನು ತೊಂದರೆ ಆಗ್ತಾ ಇದೆ, ಎಲ್ಲಿಯೂ ಸಹಿತ ಈಗ ಸದ್ಯಕ್ಕೆ ಮೀನುಗಾರರ ಮನೆಯೂ ಇಲ್ಲ, ಕೊಂಡಿ ರಸ್ತೆಯೂ ಇಲ್ಲ, ಬಂದರ ಅಭಿವೃದ್ಧಿಗಳಿಲ್ಲ, ಯಾವುದೂ ಸಹಿತ ಆಗ್ತಾ ಇಲ್ಲ. ಇದೆಲ್ಲದಕ್ಕೂ ಸಹಿತ ಶಾಂತವಾಗಿರುವಂಥ ಸಮಾಜ ಅಂತೇಳಿ ಹೇಳಿ ನೋಡಿದೆ, ಇದಕ್ಕೆ ಆಗ್ರಹವನ್ನು ಕೊಡಬೇಕು, ಆದ್ಯತೆಯನ್ನು ಕೊಡಬೇಕು, ಅಭಿವೃದ್ಧಿಯನ್ನು ಮಾಡಬೇಕು. ನಿತ್ಯ ನಿರಂತರ ನಮ್ಮಲ್ಲಿ ಉದ್ಯೋಗ ಕೊಡ್ತಾ ಇರುವುದು, ದುಡಿಮೆ ಮಾಡ್ತಾ ಇರುವುದು ಮೀನುಗಾರಿಕಾ ಸಮಾಜ. ಈ ಸಮಾಜಕ್ಕೆ ಇಷ್ಟೆಲ್ಲ ಅನ್ಯಾಯಗಳನ್ನು ಆಗಬಾರ್ದು. ಒಳ್ಳೆ ಸಮಾಜ, ಸಮಾಜಕ್ಕೋಸ್ಕರ ಸಮಾಜಕ್ಕೆ ಕಳಕಳಿ ಇರುವಂಥ ಸಮಾಜ, ಆಗಾಗ ಪ್ರತಿಭಟನೆ ಮಾಡಿದವರೇ ಅಲ್ಲ ಇವರು. ಆದ್ರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇವರು ಸೇರಿದ್ದು ನೋಡಿದ್ರೆ ನಿಮ್ಗೆ ಅವ್ರಿಗೆ ಆಗಿರುವಂಥ ನೋವು ಮತ್ತು ಆಕ್ರೋಶ ಅನ್ನುವಂಥದ್ದು ಅರ್ಥ ಆಗ್ತದೆ. ಇದನ್ನ ಸರ್ಕಾರ ಅನ್ನುವಂಥದ್ದು ಅರ್ಥ ಮಾಡಿಕೊಂಡು ಅವರೇನು ಗಡುವು ಕೊಟ್ಟಿದ್ದಾರೆ, ಆ ಗಡುವಿನ ಒಳಗಡೆ ಅದೆಲ್ಲವನ್ನು ಜಾರಿಗೆ ತರಬೇಕು, ಪಾಲನೆ ಮಾಡಬೇಕು, ವಿಶ್ವಾಸವನ್ನು ಕೊಡಬೇಕು, ಅವರಿಗೆ ಅವರಿಗೆ ಆಶ್ವಾಸನೆಯನ್ನು ಕೊಡಬೇಕು. ಯಾವಾಗ ಏನು ಮಾಡ್ತೇವೆ ಅನ್ನೋದನ್ನ ತಕ್ಷಣ ಆಡಳಿತಕ್ಕೆ ಸಂಬಂಧಪಟ್ಟವ್ರು ಉತ್ತರ ಕೊಡಬೇಕು. ಇಲ್ಲದೆ ಇದ್ರೆ ಆ ಸಮಾಜ ತನ್ನ ನೋವನ್ನು ಹೇಳ್ಕೊಡುವ ರೀತಿ ಬೇರೆ ಆಗಿಬಿಡ್ತದೆ. ಇವತ್ತು ಸಾಂಕೇತಿಕವಾಗಿ ತನ್ನ ಪ್ರತಿಭಟನೆಯನ್ನು ಮಾಡಿದ್ದಾರೆ, ಹೈವೇ ತಡೆ ಮಾಡಿದ್ದಾರೆ. ಅದೆಲ್ಲದಕ್ಕಿಂತ ಹೆಚ್ಚು ಮೂರು ನಾಲ್ಕು ಗಂಟೆಗಳ ಕಾಲ ಸಮುದ್ರದಲ್ಲಿ ನೂರಾರು ದೋಣಿಗಳು ಬಂದು ಲಂಗರ ಹಾಕಿ ಸಾವಿರಾರು ಜನ ಇಷ್ಟೊತ್ತರಿಗೆ ಶಾಂತವಾಗಿ ಸೇರಿ ತಮ್ಮ ಡಿಮಾಂಡ್ಗಳನ್ನು ಹೇಳಿದ್ದಾರೆ. ಇದೆಲ್ಲವೂ ಪಾಲನೆಗೆ ಬರಬೇಕು. ಇಲ್ಲದೇ ಇದ್ರೆ ನಮಗೆ ಆಧಾರವಾಗಿರುವಂಥ ನನ್ನ ಬೈಂದೂರು ಕ್ಷೇತ್ರದಲ್ಲಿ ಮುಖ್ಯ ದುಡಿಮೆಗಾರರು ಯಾರು ಕೇಳಿದ್ರೆ ಮೀನುಗಾರರು. ಅವರಿಗೆ ಅನ್ಯಾಯ ಆದಾಗ ನಾವು ಯಾವುದೇ ಪ್ರಮಾಣದಲ್ಲಿ ಅದನ್ನ ಸಹಿಸ್ಕೊಳ್ಳಿಕ್ಕೆ ಆಗುದಿಲ್ಲ. ಹಾಗಾಗಿ ಅವ್ರು ಕೊಟ್ಟ ಗಡುವಿನಲ್ಲಿ ಅದು ಆಗಬೇಕು.
ಇಲ್ಲದೇ ಇದ್ರೆ ದೊಡ್ಡ ಪ್ರಮಾಣದ ಹೋರಾಟ ಆಗ್ತದೆ. ನಾವು ಎಲ್ಲ ರೀತಿಯಿಂದ ಅದಕ್ಕೆ ಸಿದ್ಧ ಆಗಿದ್ದೇವೆ ಅನ್ನೋದನ್ನ ಈ ಮೂಲಕ ಸರ್ಕಾರಕ್ಕೆ ತಿಳಿಸ್ತಾ ಇದ್ದೇವೆ.
ಕೇಂದ್ರ ಸರ್ಕಾರ
ಸಂಕಷ್ಟದಲ್ಲಿದ್ದಾರೆ. ಅವೈಜ್ಞಾನಿಕವಾದ ಬುಲ್‌ಟ್ರಾಲ್ ಮತ್ತು ಲೈಟ್ ಫಿಶಿಂಗ್ ಮಾರಕವಾದ ನಮ್ಮ ಬಡ ಮೀನುಗಾರರ ಕಸುಬನ್ನು ಕೆಡಿಸಿಕೊಳ್ತಿದೆ. ನಾವು ಆದಷ್ಟು ಸರ್ಕಾರದ ಜನಪ್ರತಿನಿಧಿ ಮುಂದೆ, ಇಲಾಖೆಯವರ ಮುಂದೆ ಯಾವುದೇ ಮನವಿಯನ್ನು ಕೊಟ್ಟಿದ್ದು ಇಷ್ಟವರೆಗೆ ಯಾವುದೇ ಪರಿಣಾಮ ಆಗಲಿಲ್ಲ. ಮುಂದೆ ಈಗ ನಾವು ಸಾಂಕೇತಿಕವಾಗಿ ರಸ್ತೆ ತಡೆಯನ್ನು ಮಾಡ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಇದನ್ನು ನಾವು ಎಚ್ಚೆತ್ತುಕೊಳ್ಳಿಲ್ಲದೆ, ನಮ್ಮ ಸರ್ಕಾರಿ ಹಾಗೂ ಜನಪ್ರತಿನಿಧಿ ಎಚ್ಚೆತ್ತುಕೊಳ್ಳದೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲಿಕ್ಕೆ ಸಜ್ಜನ್ನು ಮಾಡ್ತಿದ್ದೇವೆ. ನಾವು ಈವಾಗಲೇ ಲಂಗರು ಹಾಕಿದ ದೋಣಿಗಳು ಎಷ್ಟೋ ಸಂಕಷ್ಟದಲ್ಲಿದೆ. ನಮ್ಮ ಮರ ಮೀನುಗಾರರು ಬೀದಿ ಪಾಲಾಗ್ತಿದ್ದಾರೆ. ಮ ನಾವು ಏನೇನೋ ಕನಸನ್ನು ಕಂಡ ಬಡ ಮೀನುಗಾರರ ಮಕ್ಕಳ ಎಜುಕೇಷನ್ನಿಗಾಗಲಿ ಯಾವುದಕ್ಕೆ ಆಗಲಿ ಎಲ್ಲದಕ್ಕೂ ತೊಂದರೆ ಆಗ್ತಿದೆ. ಈ ಅವೈಜ್ಞಾನಿಕ ಮೀನುಗಾರಿಕೆಯನ್ನು ತಡೆ ನಿಲ್ಲಿಸಬೇಕು, ಇಲ್ಲಾಂದರೆ ಮುಂದಿನ ದಿನ ಹೋರಾಟ ಮಾಡ್ತೇವೆ ಅಂತ ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆ, ಮಾಧ್ಯಮ ಮುಂದೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ ಸರ್. ಇದಲ್ಲದೆ ನಮ್ಮ ಬಡ ಮೀನುಗಾರ ಸಾಂಕೇತಿಕವಾಗಿ ನಾವು ಮಂಗಳೂರಿಂದ ಕಾರವಾರ ತನಕ ಮಾಡ್ತಿದ್ದೇವೆ. ಮುಂದಿನ ದಿನದಲ್ಲಿ ಅವರು ಸ್ವಲ್ಪ ಸ್ವಲ್ಪ ಜನ ಬಂದು ನಮ್ಮ ಮೀನು ಇಲ್ಲಿ ಪ್ರತಿಭಟನೆ ಭಾಗವಹಿಸಿದ್ದಾರೆ. ಮುಂದಿನ ದಿನದಲ್ಲಿ ಎಲ್ಲ ಜನ ಒಂದು ಲಕ್ಷಾಂತರ ಜನ ನಾವು ಬೀದಿಗಿಳುವ ಪರಿಸ್ಥಿತಿ ಬರ್ತದೆ, ರೋಡನ್ನು ತಡಿತೇವೆ ಅಂದು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾಡದೋಣಿ ಮೀನುಗಾರರ ಸಂಘಟನೆಗಳು ಉತ್ತರ ಕರ್ನಾಟಕ, ಉಡುಪಿ ಮತ್ತು ಮಂಗಳೂರು ಜಿಲ್ಲೆ ಸೇರಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈಗ ಬುಲ್‌ಟ್ರಾಲ್ ಮೀನುಗಾರಿಕೆ ಬೆಳಕನ್ನು ಹಾಕಿ ಮೀನು ತೆಗೋದಕ್ಕೆ ಕೇಂದ್ರ ಸರ್ಕಾರ ಬ್ಯಾನ್ ಮಾಡಿದೆ, ಕೋರ್ಟು ಸಹ ಬ್ಯಾನ್ ಮಾಡಿದೆ. ಆದರೆ ನಿರಂತರವಾಗಿ ಬೆಳಕು ಮೂಲಕ ಮೀನು ತೆಗುವಂಥ ಕೆಲಸ ಆಗ್ತಾಯಿದೆ. ಅದಕ್ಕೆ ಮೀನಿನ ಸಂತತಿ ನಾಶ ಆಗ್ತದೆ ಅನ್ನೋ ದೃಷ್ಟಿಯಿಂದ ನಾಡದೋಣಿಯಲ್ಲಿ ಮೀನು ತಕ್ಕಂಥ ಎಲ್ಲ ಸಂಘಟನೆಗಳು ಇವತ್ತು ಬಂದ್ ಕರೆ ಕೊಟ್ಟಿದೆ. ನಾನು ಸಹ ಆ ಬಂದ್ ಕರೆಗೋಸ್ಕರ ಅವರಿಗೆ ಬೆಂಬಲವಾಗಿ ಇವತ್ತಿಲ್ಲಿ ಬಂದಿದ್ದೇನೆ. ನಾಡದೋಣಿಯಲ್ಲಿ ಮೀನು ತೆಗೆಯೋರು ಬಡವರು, ಕಡು ಬಡವರು ಒಟ್ಟಾಗಿ ಮೀನನ್ನು ಹಿಡಿಲಿಕ್ಕೆ ಹೋಗ್ತಾರೆ. ಇದು ದೊಡ್ಡ ಮೀನುಗಾರಿಕೆ ಅಲ್ಲ, ಸಣ್ಣ ರೀತಿಯಲ್ಲಿ ತಮ್ಮ ನಮ್ಮ ಹೊಟ್ಟೆ ವ್ಯಾಪ್ತಿಗೆ ಮಾಡ್ತಕ್ಕಂಥ ಮೀನುಗಾರಿಕೆ. ಆದ್ದರಿಂದ ಇವರಿಗೆ ತೊಂದರೆ ಆಗದ ರೀತಿಯಲ್ಲಿ ರಕ್ಷಣೆ ಕೊಡಬೇಕಾದ್ದು ನಾಡದೋಣಿಯರಿಗೆ ಸರ್ಕಾರ ರಕ್ಷಣೆ ಕೊಡಬೇಕಾಗುತ್ತೆ, ಅವ್ರ ಪರವಾಗಿ ನಿಲ್ಲಬೇಕಾಗುತ್ತೆ. ಸರ್ಕಾರ ಅದನ್ನು ಗಮನಕ್ಕೆ ತರುವಂಥ ಕೆಲಸ ನಾನು ಮಾಡ್ತೇನೆ. ನಾನು ಶಾಸಕನ ಇಲ್ದಿದ್ರೂ ಸಹ ನಮ್ಮ ಸರ್ಕಾರ ಇರೋದ್ರಿಂದ ಮುಖ್ಯಮಂತ್ರಿಗಳೇ, ಮಂತ್ರಿಗಳಿಗೆ ಇಬ್ಬರಿಗೂ ಅದನ್ನು ಮನದಟ್ಟು ಮಾಡೋ ಪ್ರಯತ್ನ ಮಾಡ್ತೇನೆ. ನನ್ನ ಸಂಪೂರ್ಣ ಬೆಂಬಲ ನಾಡದೋಣಿಯರಿಗಿದೆ.
Yes sir.